ರಡ್ಡು ಸಾವಿರದ ಇರುವತ್ತ ಮೂರು ಇರುವತ್ನಾಲ್ಕನೇ ಸಾಲದ ನಾನು ಗುರ್ಕಾರಿ. ನಾನು JAI TULUNADಗೆ ಮಾತ್ರ ಗುರ್ಕಾರ್ ಎಂದೆನ್ನದಿತ್ತಾನೆ. ಎನ್ನ ಇಡೀ ಗ್ರಾಮಡ್ ಪೋಂಡೆ ನಾನು ಗುರ್ಕಾರ್ ಎಂದೇ ಲೆಪ್ಪುನು ಮಾತಲ್ಲ. ನೀದು ಗ್ರಾಮದ ಗುರ್ಕಾರಿಂದ ಲೆಪ್ಪೋಡುಂದಂಡ ಐಕ್ ಮಲ್ಲ ಮನೆ ಕೊರ್ತುಂದು JAI TULUNAD ಸಂಘಟನೆ. ಐಕೆನ್ನ ಉಡಲ್ ದಿಂಜಿನ ಸೊಲ್ಮೆ ನಾನು ಸಂದಾಯ್ತ ಮಲ್ಪುಂಡು. ಸಂಘ ಎಂಕ್ ಸುರೂತ ಸಲ ಪರಿಚಯ ನೀ ರಡ್ಡ್ ಸಾವಿರದ ಪದ್ನಾಜಿನೇ ಇಸವಿದ ಪೊರ್ತುಡು ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಮುಖೇನ ಎಂಕ್ ಪರಿಚಯ ಒಂಜಾತ್ ಸಂಘಟನೆ ಬೆನ್ನಿ ಬೆನ್ಪುನ ಒಂದು ಮಾತ ತೂನ ಈ ಸಂಘಟನೆ ಸೇರುಡು ತುಳು ಸೇವೆ ಮಲ್ಪೊಡು ಪಂಡ ಪಂಡ ಯಾನ್ ಒಂಜಾತ್ ಕವಿತೆಲೆನ್ ಬರೆ ಒಂದು ಸಾಹಿತ್ಯ ಕ್ಷೇತ್ರ ಹೊಡಿತಿನ ತುಳುತ ಸೇವೆ ಮಲ್ಪೊಡು ನನಗೆ ತುಳುಪರ ಸಂಘಟನೆ ನಮ್ಮನ್ನ ನಮ್ಮ ತೊಡಗಿಸೋಣ ಮಾತ್ರ ತುಳು ಕೊಂಚ ತುಳುನಾಡು ಕಟ್ಟರ ಸಾಧ್ಯ ಅನ್ಪನ ಉದ್ದೇಶಡ್ ಆರೆಡ ಕೇಂಡಿ ಸರ್ತಿಗೆ ಆರೆ ಎಂಕ್ ಮಾಹಿತಿ ಕೊರಿಯರು. ಸಾಧಾರಣ ಒಂಜಿ ಸಾವಿರದ ಮಿತ್ತಾಗಲ ಮೆಂಬರ್ಶಿಪ್ ಇಪ್ಪು, ವರ್ಷದ ಒಂದ್ಸಲ ಮೀಟಿಂಗ್ ಆಪುಂಡು, ಅದಕ್ಕೆ ಪಾತೆರ್ಗ ಅನ್ಪಂಡ ಒಂದು ಕಾರಣಾಂತರಡು ಎಂಕಲ್ನ ಬೇಲೆದ ನಡುಟು ಒಂದು ಪರ ಸೈಡ್ ಆಂಡ್ ರಡ್ಡು ಸಾವಿರದ ಪದ್ನಾಜಿಡ್ ಎಂಕ್ ಗುರ್ತಾಂಡಲ ಅವಿಡ್ದು ಬೊಕ್ಕೆ ಎಂಕ್ ಸಂಘ ಪರಿಚಯ ಏನಿ ರಡ್ಡು ಸಾವಿರದ ಪದ್ನೆಡ್ಮ ಪದ್ನೊರ್ಮನೆ ಅವಧಿಡು ಎಂಗಲ ಶೇಖರಣ್ಣನ ಮುಖೇನ. ಯಾನು ಸುಮಾರು ಸಲ ಈ ಕಥೆಯನ್ನು ಪಂತೆ ಆಂಡಲ ಈ ಪೊರ್ತು ಕುಡೊಂದ್ಸಲ ದಾಯಿ ಪನೊಂದುಲ್ಲೆ ಅನ್ಪಂಡ ಎನ್ನ ಈ ಜಾಗ ಕುಡೋರಿ ಇನಿ ಬರೋಲ್ಲೇರು ಅಕಲೆಗೆ ಮಾದರಿ ಅವಡು ಅನ್ಪನ ಅಂಚಿತ್ನ ಒಂಜಿ ಉದ್ದೇಶಕ್ಕೆ ಬೋಡದ್ ಎನ್ನ ಪಿರವಡು ನಡತ ಬತ್ತಿನ ಅಂಚಿತ್ನ ಸಾಧಿದ ವಿಚಾರೊಳೆ ನಾನು ಈ ಪೊರ್ತುಡು ನಿಗಲ್ಡ ಪಟ್ಟೊಂಡೆನ್ನ ಮಾತ್ರ ಎಲ್ಲೆದಾನಿ ಎಂಕುಲು ದಾದ ಮಲ್ಪೊಲಿ ಸಾಮಾನ್ಯ ಒಂಜಿ ವ್ಯಕ್ತಿಗಳು ಅಸಾಮಾನ್ಯ ರೀತಿಡು ಇಡೀ ತುಳುನಾಡು ಗೆಂದು ನಂಚಿತನ ಉಡಲು ನಮ್ಮ ಆವಲಿ ಪನ್ಪುನ ಒಂಜಿ ನಿದರ್ಶನ ಆವಡು ಪನ್ಪುನ ದಿಟ್ಟಿಡು ಎನ್ನ ಒಂಜಿ ಹತ್ತು ಕತೆಗಳು ನಾನು ಈ ಪೊರ್ತುಡು ಪನ್ನೊಂದು ಪೋಪೆ ಆಯ್ನತ್ತು ಬೇಗ ಮುಗಿಪುವೆ. ಒಂದು ಅಕೇರಿದ ನಮ್ಮ ಪಾತೆರ ಆಯ್ನದ ಹತ್ರ ಕೆಲವೊಂಜಿ ಹತ್ತು ವಿಷಯದಲ್ಲಿ ನಮ್ಮ ಮುಲ್ಪ ಪನೋಡ. ರಡ್ಡು ಸಾವಿರದ ಪದ್ದೊರ್ಮಣಿ ಸಬಿಡು ಸಂಘ ಪರಿಚಯ ಪನ ಕೊಟ್ಟು ಎಂಕ್ ಶೇಖರನ್ನೇ ಒಂಜಿ ಕಾರಣಾಂತರಡು ಎಂಕ್ ಪರಿಚಯ ಆಯ್ತು. ಸಾಹಿತ್ಯದ ಬುಲೆಚಿಲುಡು ಸಾಹಿತ್ಯದ ಪೊರ್ಂಬಾಟಗು ಸಂಘಟನಾ ಚತುರ್ಯ ಪನ್ಪನ ಉದ್ದೇಶಡು ಕರ್ನಾಟಕ ಯುವರತ್ನ ಪ್ರಶಸ್ತಿನ ಎಂಕ್ ಕೊರ್ದು ಕಡಪುಡಿಯರು. ಆ ನಿಟ್ಟಿಡು ಅವು ಕನ್ನಡ ಪರ ಸನ್ಮಾನ ಕನ್ನಡ ಪರ ಮಾನಾದಿಗೆ ಪನ್ಪನ ಚಿತ್ತನ ಗೋಜಿಡು ಶೇಖರನ್ನೇ ಕೊಂಜಿ ರಡ್ಡು ಪಾತೆರನ್ನು ಕಮೆಂಟದ ಮುಖೇನ ಪಾಡದಿತ್ತೆ. ಒಂದು ದಾದನ ಒಂಜಿ ರೀತಿಯ ಗೊಂದಲ ಉಂಡು. ಎಂಕು ದಾದನ ಒಂಜಿ ಸಾಹಿತ್ಯಗೂ ಸಾಹಿತ್ಯದ ರೀತಿಯ ಬೆನ್ನೆ ಬೆನ್ಪುನ ಕೊರ್ತುಡು ಒಂಜಿ ರೀತಿ ಸಂಬಂಧದ ಅಂತಿನಗುಲು ಈ ಬಗ್ಗೆ ಕಮೆಂಟ್ ಪಾಡುವೇರು ದಾದ ವಿಚಾರ ಇಪ್ಪು ಅಂತ ಪಂಡದು ಆರ್ನ ಕೈತಲ್ ಬೋದಿ ಅನ್ಕೆನ್ನಾಗ ಆರ್ನ ಬೇನೆಲು ಬೇತೇನೆ ಉಲ್ಲ. ಒಂದು ವಾಸ್ತವ ಸತ್ಯ. ನಮ್ಮ ನಿಜವಾದ ನಮ್ಮ ಅಪ್ಪೆ ಭಾಷೆ ತುಳು, ತುಳುನಾಡು, ತುಳು ನೆಲ, ತುಳು ಜಲ ಭಾಷೆ ಬದುಕು ಪನ್ಪುನ ರೀತಿಡು ಹೋರಾಟ ಮಲ್ತೊಂದು ಪುನಗ ಬೇತೆ ಭಾಷೆ ಪ್ರೇಮಲೇನೆ ನಮಕ ಪುಟ್ಟಾದು ನಮನ ಬಂಡೆಗೆ ಬೇತೆ ಬೇತೆ ರೀತಿಯ ಸಂಸ್ಕಾರ ಸಂಸ್ಕೃತಿಲೇನೆ ದಿಂಜಾದ ಅಂಚು ಒಯ್ತೊಂದು ಬೋದು ನಮ್ಮ ತುಳು ಅಪ್ಪೆನ ಸೇವೆನ ಚಾಕರಿಯನ್ನು ಮಲ್ಪನಗಲೆ ಗೋಂಗಿ ಕಟ್ಟನಂಚಿತನ ಕಾಲದ ಪೊರ್ತುಡು ತುಳುಕ್ಕೆ ಬೆನ್ನಿ ಬೆನುಡು ಪನ್ಪನಂಚಿತನ ಒಂಜಿ ನಿರ್ದಿಷ್ಟವಾದ ಗುರಿನ ದಿಡೊಂದು ದಾದನ ಒಂಜಿ ರೀತಿಯ ತಪಸ್ಸು ಮಲ್ತೊಂದು ಇಪ್ಪನಂಚಿತನ ಅಂಚಿತನ ಗಟ್ಟಿ ಉಡಲದ ಜವನಿಗೆ ಅವು ಬೇನೆ ಆಪುಂಡು. ಅಕಲ ಆ ಪೊರ್ತುಡು ಪಾತೆರುವೆರ್ ಇನಿ ಎಂಕುಲು ಒಂಜಾತ್ ಸೋಷಿಯಲ್ ಮೀಡಿಯಾದಲ್ಲಿ ತೂಪ ಆಂಡ ಎಂಕುಲು ಪಾತೆರೊಂದು ಕುಲ್ಲು ಅವರ ಬಲ್ಲಿ ಎಂಕುಲ್ಲ ಸಾಧಕಿರ ಅವಳು ಒಂದು ಮಾತ ಕೇಂದ್ರ ತೇರಿನಾಗ ಮೇರೆ ಎಂಕ್ ಒಂದೇ ಕೂಟದ ಪರಿಚಯ ಎಂಕ್ ತೆರಿಪಾಯ.
ಜೈ ತುಳುನಾಡು ಸಂಘಟನೆ ಮನ್ಪುನ ನಾನು ಸಂಘಟನೆ ಉಲ್ಲೆ, ಸಾಮಾನ್ಯ ಮೆಂಬರ್ ಆದುಲ್ಲೆ. ಈ ಸಂಘಟನೆ ತುಳುಪರ ಬೆನ್ನಿ ಬೆನ್ನೊಂದುಂಡು, ನೆಟ್ಟಿ ಈರ್ಬಲ್ಲೆ ಒಂಜಾತ ನಮ್ಮ ಬೆನ್ನಿ ಬೆನ್ಕ ಅಂತ ಪಂಡೇರು. ಆನಿ ರಡ್ಡು ಸಾವಿರದ ಪದ್ನೆರಡು ಪದ್ನೋರ್ಮನೆ ಇಸಬೀಡು ಎಂಕಲ್ನ ಪ್ರಾರಂಭ ಆತನ ಈ ಜಾತ್ರೆ ಪ್ರತಿ ಐತಾರ ಇಂಚಿಲ ಇಡೀ ಕಾರ್ಲದ ತಾಲೂಕು ಒರ್ಮೆ ಎಂಕಲ್ನ ಸುನಿಲ್ ಅಣ್ಣೆ ಒಂಜಾತ್ ವಿಚಾರ ಅರಿಗ್ಲ ತಿಳಿದುಂಡು. ಇಡೀ ಕಾರ್ಲದ ಒರ್ಮೆ ಪದವಿ ಇಚ್ಚಿಂಡಲ ಎಂಕುಲು ಒಂಜಾತ್ ಬೇಲೆಯನ್ನು ಮಲ್ತೊಂದು ಸಾಮಾನ್ಯ ಬದುಕೆರಾದು ಇಡೀ ತುಳುನಾಡಿಗೆ ಗೋಚರಾಪನ ರೀತಿ ಎಂಕುಲು ಕೆಲಸ ಮಲ್ತೊಂದು ಬಂದಾಗ ಎಂಕ್ಲೆನ ಜೈ ತುಳುನಾಡು ಸಂಘಟನೆ ಗುರುತಿಸಾನು. ಒತ್ತು ಗುರ್ಕಾರೆ ಮನ್ಪುನ ಚಿತ್ನ ಪೋಸ್ಟ್ ಅನ್ನು ಕೊಡ್ದು ಅವಿಡ್ದು ಬೊಕ್ಕ ಗುರ್ಕಾರೆ ಮನ್ಪುನ ಅಲ್ಪ ಅದು ಏನನ್ನ ಅಜತ್ ಬತ್. ಈ ನಡುಟು ಎಂಕ್ ಪರಿಚಯನಾರು ವಿನಯ ರೈಕುಲು ಇನಿ ಮುಲ್ಪಾರಿ ಇಜ್ಜೇರು ಆಂಡ ವಿನಯ ವಿನಯ ರೈಕಲ್ನ ಕೊಡುಗೆ ಅಪಾರವಾಯಿನ ಚಿತ್ತನ ಜೈ ತುಳುನಾಡು ಕೊರ್ನ ಚಿತ್ತನ ಕೊಡುಗೆ. ಮೇರೆ ರಡ್ಡು ಸಾವಿರದ ಪದ್ನಾಲ್ ಪದ್ನೇಳನೇ ಇಸವಿಡು ವಿನಯ ರೈಕುಲು ಎಂಕ್ ಪರಿಚಯ ಆಪೇರು. ಒಂಜಿ ಚಿತ್ರ ಬಿಡುಪವನ ವಿಷಯಕ್ಕೆ ಸಂಬಂಧಪಟ್ಟದ್ದು ವಿನಯ ರೈಕುಲು ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಎಂಕ್ ಪರಿಚಯ ಏನಾರು. ಆರೆ ಒಂಜಾತು ತುಳು ಮೋಕೆಲಿತ್ತ, ತುಳು ಪ್ರೀತಿಲಿತ್ತಾರೆಗ್ ತುಳುಕು ದಾದಂಡಲ ಸೇವೆ ಮಲ್ಪುಡು ನನ್ಪುನ ಪೊರ್ಂಬಾಟುಡಿತ್ತನ ಆರೆಗ್ಲ ಜೈ ತುಳುನಾಡು ಸಂಘಟನೆ ಮನ್ಪುನ ಚಿತ್ನ ಉಂಡು ಮನ್ಪುನ ಸಾದಿನ ತೋಜಪಾದು ಜೈ ತುಳುನಾಡಿಗೆ ಬಲೆ ಐಟ್ ಬೆನ್ಕಾನ್ ಪನ್ಪುನ ಪಾತೆರ ಕೊರ್ನಗ ಬುಡು ಬುಡು ಅಲ್ಲಡು ಬತ್ತದು ಇರ್ಲು ಬಗೆಲ್ ಬೆಂತನೈಟ್ ವಿನಯ ರೈಕುಲ ಊರಿ. ಅಂಚ ಯಾನ್ ಶೇಖರ್ ವಿನಯ ರೈಕುಲು ಒಂಜೇ ಪುರ್ತುಡು ಜೈ ತುಳುನಾಡು ಸಂಘಟನೆಗೆ ಬೆನ್ನಿ ಬೆನರಗ್ ನುಗನಾಯನ ಪತ್ತದ ಕಟ್ಟದ ಬಂದ್ರಾಗ ಎಂಕ್ ಮಸ್ತ್ ಪೆರ್ಮೆ ಆವನುಂಡು. ಬಹುಶಃ ಇನಿ ಎಂಕಲ್ನ ಅವಧಿ ಮುಗಿಂಡಲ ಎಂಕಲ್ನ ಉಮೇದು ಮುಗಿದಿಜಿ. ಆ, ಈ ತರ ಒಂಜಿ ವೇದಿಕೆ ತಿಕ್ಕೊಡುಂದಂಡ, ಈ ತರತ ಒಂಜಿ ಫೌಂಡರ್ ನಕಲ್ ನಮಕ್ ಸಂಘಟನೆಗೆ ತಿಕ್ಕೊಡುಂದಂಡ ನಮ್ಮ ಪುಣ್ಯ ಮಲ್ ತಿಪ್ಪೊಡು.